ಹೊಸಕೋಟೆ ನಗರದ ನಳಪಾಕ ಹೋಟೆಲ್ ಬಳಿ ಇರುವಂತಹ ಮಹಿಳಾ ಸಂಕಲ್ಪ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತದ ಎಂಟನೇ ವರ್ಷದ ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತದ ನಿರ್ದೇಶಕ ಗುಂಡೂರಾವ್, ಮಹಿಳಾ ಸಂಕಲ್ಪ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತದ ಅಧ್ಯಕ್ಷೆ ಮೈತ್ರಿದೇವಿ, ಉಪಾಧ್ಯಕ್ಷೆ ಕೆ ಅಮೂಲ್ಯ, ಸಿಇಒ ಬಿಕೆ ವೆಂಕಟೇಶ್ ಸೇರಿದಂತೆ ಎಲ್ಲ ನಿರ್ದೇಶಕರುಗಳು ಹಾಜರಿದ್ದು, ಜ್ಯೋತಿ ಪ್ರಜ್ವಲನ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟನೆಯನ್ನ ಮಾಡಿದರು. ಇನ್ನು ಕಾರ್ಯಕ್ರಮವನ್ನು ಉದ್ಘಾಟನೆ ಬಳಿಕ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತದ ನಿರ್ದೇಶಕ ಗುಂಡೂರಾವ್ರವರು ಮಾತನಾಡಿ, ರಾಜ್ಯದಲ್ಲಿ ನಲವತ್ತೆಂಟು ಸಾವಿರ ಸಹಕಾರಿ ಸಂಘಗಳು ಕರ್ತವ್ಯ ನಿರ್ವಹಣೆ ಮಾಡುತ್ತಿದ್ದು, ಸರಳ ರೀತಿಯಲ್ಲಿ ಸದಸ್ಯರಿಗೆ ಸಾಲ ಸೌಲಭ್ಯ ಒದಗಿಸುವ ಮೂಲಕ ಜನರ ಆರ್ಥಿಕ ಸಮಸ್ಯೆಗೆ ಧ್ವನಿಯಾಗಿದೆ ಎಂದು ಸಹಕಾರ ಸಂಘಗಳ ಬಗ್ಗೆ ಸದಸ್ಯರಿಗೆ ಮಾಹಿತಿಯನ್ನ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಹಿಳಾ ಸಂಕಲ್ಪ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತದ ಸಿಇಒ ಬಿಕೆ ವೆಂಕಟೇಶ್ ಮಾತನಾಡಿ, ಸಂಘದಲ್ಲಿ ಸಾವಿರದ ಮುನ್ನೂರು ಷೇರುದಾರರಿದ್ದು, ಪ್ರಸಕ್ತ ಸಾಲಿನಲ್ಲಿ ಹತ್ತು ಕೋಟಿಯಷ್ಟು ವ್ಯವಹಾರ ನಡೆದಿದ್ದು, ಮುಂದಿನ ವರ್ಷದಲ್ಲಿ ಇಪ್ಪತ್ತು ಕೋಟಿಯಷ್ಟು ವ್ಯವಹಾರ ನಡೆಸಲು ಚಿಂತಿಸಲಾಗಿದೆ. ಇದರ ನಡುವೆ ಪ್ರಸಕ್ತ ಸಾಲಿನಲ್ಲಿ ಹದಿನೆಂಟು ಪಾಯಿಂಟ್ ಎಂಟು ಲಕ್ಷ ಲಾಭಾಂಶವನ್ನು ಗಳಿಸಿದೆ. ಕಳೆದ ಸಾಲಿಗಿಂತ ನಾಲ್ಕು ಪಾಯಿಂಟ್ ಎಂಬತ್ತೊಂಬತ್ತು ಲಕ್ಷ ಹೆಚ್ಚಿನ ಲಾಭ ಗಳಿಸಿದೆ. ಇತರೆ ಸಂಘಗಳಿಗೆ ಹೋಲಿಕೆ ಮಾಡಿದರೆ ಸಂಘದ ಸದಸ್ಯರ ವಿಶ್ವಾಸದೊಂದಿಗೆ ಅಗತ್ಯಕ್ಕೆ ತಕ್ಕಂತೆ ಸಾಲ ಒದಗಿಸಿ ಸಕಾಲಕ್ಕೆ ವಾಪಸ್ ಪಡೆಯುವ ಕೆಲಸವನ್ನು ಸಂಘ ಯಶಸ್ವಿಯಾಗಿ ಮಾಡುತ್ತಿದೆ ಎಂದು ಸಂಘದ ಆರ್ಥಿಕ ವಹಿವಾಟಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀಡಿದರು. ಇನ್ನು ಇದೇ ಒಂದು ಕಾರ್ಯಕ್ರಮದಲ್ಲಿ ಮಹಿಳಾ ಸಂಕಲ್ಪ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತದ ನಿರ್ದೇಶಕರಾದ ಪ್ರಭಾಮಣಿ, ಶಾರದಾ ಅಯ್ಯರ್, ರಾಜೇಶ್ವರಿ, ಹೇಮಲತಾ, ಸಂಪಮ್ಮ, ಅಶ್ವಥಮ್ಮ, ಸುಜಾತ, ನಾಗಜ್ಯೋತಿ, ದೇವಿರಮ್ಮ, ವ್ಯವಸ್ಥಾಪಕಿ ಬಿಎಂ ಲಕ್ಷ್ಮಿ, ಪಿಗ್ಮಿ ಏಜೆಂಟ್ ರಮೇಶ್, ಲೆಕ್ಕ ಪರಿಶೋಧಕ ಮಾದೇಶ್, ಸಿಬ್ಬಂದಿ ರೇವತಿ ಸೇರಿದಂತೆ ಸಂಘದ ನೂರಾರು ಸದಸ್ಯರು ಕೂಡ ಇದೇ ಸಂದರ್ಭದಲ್ಲಿ ಹಾಜರಿದ್ದರು.
ಮಹಿಳಾ ಸಂಕಲ್ಪ ಸೌಹಾರ್ದ ಪತ್ತಿನ ಸಹಕಾರಿ ನಿಯಮಿತ ಹೊಸಕೋಟೆ ಇದರ ಎಂಟನೇ ಸಾಮಾನ್ಯ ಸಭೆ ಸಮಾರಂಭ ಆಯೋಜಿಸಿರೋದು ಬಿ ಆರ್ ಅಂಬೇಡ್ಕರ್ ಭವನ, ಆ, ಕೋಟೆ, ಹೊಸಕೋಟೆ. ಇದು ಪ್ರತಿ ವರ್ಷದಂತೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮಾನ್ಯ ಮುಖ್ಯ ಅತಿಥಿಗಳಾಗಿ ಶ್ರೀ ಬಿ ಎಸ್ ಗುಂಡೂರಾಯರವರು, ನಿರ್ದೇಶಕರು, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ, ಬೆಂಗಳೂರು ಹಾಗೂ ಅಧ್ಯಕ್ಷರು, ಉದಯ ಸೌಹಾರ್ದ ಸಹಕಾರಿ ನಿಯಮಿತ, ಹನುಮಂತ ನಗರ, ಬೆಂಗಳೂರು, ಇವರು ಘನ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಸಹಕಾರಿಯು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗಿಂತ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಉತ್ತಮ ಪ್ರಗತಿಯಲ್ಲಿ ಹೆಜ್ಜೆ ಹಾಕುತ್ತಿದೆ. ಲೆಕ್ಕ ಪರಿಶೋಧನಾ ಪ್ರಕಾರ ಸುಮಾರು ಹತ್ತು ಕೋಟಿ ವ್ಯವಹಾರ ನಡೆದಿದೆ. ಇದಕ್ಕೆ ನಿಮ್ಮ ಜ- ಸ- ಸದಸ್ಯರ ಸಹಕಾರವೇ ಕಾರಣ. ಇದೇ ರೀತಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಈ ಸುಮಾರು ಇಪ್ಪತ್ತು ಕೋಟಿ ತಲುಪಲು ಶ್ರಮಿಸುತ್ತೇವೆ. ಬಂಡವಾಳ ನಲವತ್ತೊಂದು ಲಕ್ಷ ಇಪ್ಪತ್ತೆಂಟು ಸಾವಿರ, ಉಳಿತಾಯ ಖಾತೆ ಮೂವತ್ತು ಲಕ್ಷ ಎಂಟು ಸಾವಿರ, ಆವರ್ತನ ಠೇವಣಿ ಇಪ್ಪತ್ತಾರು ಲಕ್ಷ ಏಳು ಲಕ್ಷ ಇಪ್ಪತ್ತಾರು ಲಕ್ಷ ಏಳು ಸಾವಿರ, ಕಾಯಂ ಠೇವಣಿ ನಲವತ್ತೆರಡು ಲಕ್ಷ ನಲವತ್ತು ಸಾವಿರ, ನಗದು ಠೇವಣಿ ಎರಡು ಕೋಟಿ ಮೂವತ್ತೇಳು ಲಕ್ಷ. ಠೇವಣಿಗಳು ಹೋದ ವರ್ಷಕ್ಕಿಂತ ಒಂದು ಕೋಟಿ ಎಪ್ಪತ್ತಾರು ಲಕ್ಷದಷ್ಟು ಹೆಚ್ಚಾಗಿ ಸಂಗ್ರಹವಾಗಿದೆ. ಇದಕ್ಕೆ ಕಾರಣ ನಾವು ನುಡಿ- ನೀಡುತ್ತಿರುವ ಉತ್ತಮವಾದ ಬಡ್ಡಿದರ, ನಮ್ಮ ನಂಬಿಕೆ, ನಮ್ಮ ಸೇವೆ. ಸಾಲದ ವಿವರಣೆ ಈ ರೀತಿ ಇದೆ. ವ್ಯವಹಾರ ಸಾಲ ಎರಡು ಕೋಟಿ ಐವತ್ತೊಂದು ಲಕ್ಷ, ಚಿನ್ನಾಭರಣ ಸಾಲ ಎಂಬತ್ತೆರಡು ಲಕ್ಷ, ಆಸ್ತಿ ಆಧಾರದ ಸಾಲ ಎಪ್ಪತ್ಮೂರು ಲಕ್ಷ, ವೇತನ ಸಾಲ ಹದಿನೆಂಟು ಲಕ್ಷ. ಸಾಲದ ಮುಂಗಡ ಹಿಂದಿನ ವರ್ಷಕ್ಕಿಂತ ಒಂದು ಕೋಟಿ ನಲವತ್ತಾರು ಲಕ್ಷದಷ್ಟು ಹೆಚ್ಚಾಗಿದೆ. ಪರಿಶ್ರಮವು ಸಿಇಒ ಆದ ನಾನು ವೆಂಕಟೇಶ್ ಬಿ ಕೆ, ವ್ಯವಸ್ಥಾಪಕರಾದ ಶ್ರೀಮತಿ ಲಕ್ಷ್ಮಿ, ಕ್ಯಾಶಿಯರ್ ಆದ ಶ್ರೀಮತಿ ರೇವತಿ, ನಮ್ಮ ಜೊತೆಯಲ್ಲಿ ಪಿಗ್ಮಿ ಏಜೆಂಟ್ ಆದ ಶ್ರೀ ರಮೇಶ್ ರವರ ಪಾತ್ರವರ್ಗ ಶ್ಲಾಘನೀಯ. ಅವರ ದೈನಂದಿನ ಸಂಗ್ರಹವು ಹೆಚ್ಚಾಗಿದೆ. ನಮ್ಮೆಲ್ಲರ ಗ್ರಾಹಕರ ಸೇವೆಯನ್ನು ಮೆಚ್ಚತಕ್ಕದು. ಷೇರುದಾರರೇ, ನೀವು ನಮಗೆ ಸೇವೆ ಮಾಡಲು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನನ್ನ ಸಲಹೆ ಏನೆಂದರೆ, ನಿಮ್ಮ ಅಕ್ಕಪಕ್ಕದವರು, ಸ್ನೇಹಿತರುಗಳನ್ನು ಪರಿಚಯಿಸಿ ನಿಮ್ಮ ಸಹಕಾರಿಯನ್ನು ಇನ್ನೂ ಹೆಚ್ಚಾಗಿ ಪ್ರಗತಿ ಪಡಲು, ಬೆಳೆಯಲು ಸಹಕಾರ ನೀಡಿ. ನೀವು ನಾವು ನಿಮಗೆ ಒಳ್ಳೆಯ ಸೇವೆಯನ್ನು ಸದಾ ಒದಗಿಸುತ್ತೇವೆ. ನಮ್ಮ ಸಹಕಾರಿಯು ಇನ್ನು ಒಂದು ಶಾಖೆಯನ್ನು ಸಹ ಪ್ರಾರಂಭಿಸಲು ಯೋಜಿಸಲಾಗಿದೆ. ಇದು ಮೊದಲು ಮಹಿಳೆಯರಿಗೆ ಮಾತ್ರ ಮೀಸಲಾಗಿತ್ತು. ಅದನ್ನ ತೊಂಬತ್ತು ಪರ್ಸೆಂಟ್ ಮಹಿಳೆಯರಿಗೆ ಮಾಡಿ ಹತ್ತು ಪರ್ಸೆಂಟ್ ಸಾಮಾನ್ಯ ಜನರಿಗೂ ಏ- ಗಂಡಸರಿಗೂ ಅವಕಾಶ ಮಾಡಿ ಮ- ಕೊಟ್ಟಿದ್ದೇವೆ. ನಮ್ಮಲ್ಲಿ ಏನು ಬೆನಿಫಿಟ್ ಅಂದ್ರೆ, ನಮ್ದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಲಿಂಕ್ ಆಗಿಲ್ಲ, ಆಫ್ಲೈನ್ ಟ್ರಾನ್ಸಾಕ್ಷನ್ಸ್ ಇದು. ಹಾಗಾಗಿ ನಮ್ಮ ಬಡ್ಡಿ ದರವು ಜಾಸ್ತಿ ಇದೆ ಮತ್ತು ನಿಮಗೆ ಯಾವಾಗ ಬೇಕಾದ್ರೂ ನಿಮಗೆ ಆನ್ ಡಿಮ್ಯಾಂಡ್, ನೀವು ನಾಳೆ ನಿಮಗೆ ಮಾಡಿರ್ತೀರಾ, ಕ್ಲೋಸ್ ಮಾಡಬೇಕು, ಬಂದರೂ ನಿಮ್ಮ ಹಣ ಸ- ನಮ್ಮಲ್ಲಿ ಭದ್ರವಾಗಿರುತ್ತದೆ. ಸಾಲನು ಸಹಿತ ಸಿಗುತ್ತದೆ.